ನಮಸ್ಕಾರ ಗೆಳೆಯರೇ, ತಮ್ಗೆಲ್ರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೂ ಇವತ್ತು ನಾವು ಒಂದು ಸಂತಸದ ಮತ್ತು ಅತ್ಯಂತ ಮಹತ್ವದ ಐತಿಹಾಸಿಕ ಕ್ಷಣದ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೇವೆ. ಗೆಳೆಯರೇ, ಇದು ಕೇವಲ ಒಂದು ತಾಂತ್ರಿಕ ಸಾಧನೆ ಅಲ್ಲ, ಭಾರತೀಯ ರಕ್ಷಣಾ ಸಾಮರ್ಥ್ಯದ ಒಂದು ದೈತ್ಯ ಹೆಜ್ಜೆ. ಇದರ ಅಬ್ಬರ ಭಾರತದ ರಕ್ಷಣಾ ವಲಯದಲ್ಲಿ ಅಷ್ಟೇ ಅಲ್ಲದೆ ವಿಶ್ವದ ನೌಕಾಪಡೆಯ ಯುದ್ಧ ತಂತ್ರದ ಕೊಠಡಿಗಳಲ್ಲಿಯೂ ಕೂಡ ಕೇಳಿ ಬರ್ತಾ ಇದೆ. ಹೌದು, ನಾವು ಮಾತಾಡ್ತಾ ಇರುವುದು ಭಾರತದ ಮೊಟ್ಟ ಮೊದಲ Hypersonic long range anti-ship missile ಅಂದ್ರೆ L R A S H M ಬಗ್ಗೆ. ಪ್ರಸ್ತುತ ಈ ಕ್ಷಿಪಣಿಯು ತನಗೆ ಬೇಕಾದ ಎಲ್ಲ ಪ್ರಮುಖ ಪರೀಕ್ಷೆಗಳನ್ನ ಯಶಸ್ವಿಯಾಗಿ ಮುಗಿಸಿದ್ದು, ಈಗ ಸೀರಿಯಲ್ ಪ್ರೊಡಕ್ಷನ್ ಅಂದ್ರೆ ದೊಡ್ಡ ಪ್ರಮಾಣದ ಉತ್ಪಾದನಾ ಹಂತಕ್ಕೆ ತಲುಪಿದೆ. ಹಾಗೂ ಇತ್ತೀಚೆಗೆ ಈ ಸಂತಸದ ಸುದ್ದಿಯನ್ನ ಡಿಆರ್ಡಿಒನ ಅಡ್ವಾನ್ಸ್ಡ್ ಸಿಸ್ಟಮ್ಸ್ ಲ್ಯಾಬೊರೇಟರಿಯ ಹಿರಿಯ ಅಧಿಕಾರಿಗಳು ತಿಳಿಸಿದ್ದಾರೆ. ಗೆಳೆಯರೇ, ಈ ಗೆಲುವು ರಾತ್ರೋರಾತ್ರಿ ಬಂದಿದ್ದಲ್ಲ. ವರ್ಷಗಳ ಸಂಶೋಧನೆ, ಸತತ ಪ್ರಯತ್ನ, ಕೋಟ್ಯಾಂತರ ರೂಪಾಯಿಗಳ ಮೂಲಸೌಕರ್ಯ ಮತ್ತು ದೇಶದ ಪ್ರಮುಖ ಪ್ರಯೋಗಾಲಯಗಳ ಸಹಭಾಗಿತ್ವದಿಂದ ಈ ಹಾದಿ ಸಿದ್ಧವಾಗಿದೆ. ಸೊ ಬನ್ನಿ ಗೆಳೆಯರೇ, ಈ ಮಹತ್ವದ ಮೈಲಿಗಲ್ಲಿನ ಸಂಪೂರ್ಣ ಕಥೆಯನ್ನ ಡೀಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಈ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ನಮ್ಮ ವಿಜ್ಞಾನಿಗಳ ಈ ಪರಿಶ್ರಮಕ್ಕಾಗಿ ವಿಡಿಯೋನ ಲೈಕ್ ಮಾಡುತ್ತಾ ಕಮೆಂಟ್ ಅಲ್ಲಿ ಜೈ ಹಿಂದ್ ಅಂತ ಬರೆಯುವುದನ್ನ ಮರೆಯದಿರಿ. ಗೆಳೆಯರೆ, ಈ ಯಶಸ್ಸಿನ ಹಿಂದಿನ ದಾರಿ ಬಹಳ ದೊಡ್ಡದು. ಈ ಹಿಂದೆ ಡಿಆರ್ಡಿಒ ಸಂಸ್ಥೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ Hypersonic technology demonstrator vehicle H S T D ಅನ್ನ ಯಶಸ್ವಿಯಾಗಿ ಪರೀಕ್ಷಿಸಿತು. ಈ ಪರೀಕ್ಷೆಯಲ್ಲಿ ಸ್ಕ್ರಾಮ್ಜೆಟ್ ಎಂಜಿನ್ನ ಫ್ಲೋ ಮತ್ತು ಹೈಪರ್ಸೋನಿಕ್ ಕಂಬಷನ್ನ ತಂತ್ರಜ್ಞಾನವನ್ನು ಪರೀಕ್ಷಿಸಿ ಅದನ್ನು ಯಶಸ್ವಿಗೊಳಿಸಲಾಗಿದ್ದು, ಇದು ಹೈಪರ್ಸೋನಿಕ್ ಯುದ್ಧ ಸಾಮಗ್ರಿಗಳ ಅಭಿವೃದ್ಧಿಗೆ ಮುಖ್ಯವಾದ ಅಡಿಪಾಯವಾಗಿತ್ತು. ಹಾಗೂ ಈ ಸಂಪೂರ್ಣ ಕಾರ್ಯಕ್ರಮದ ಬೇರುಗಳು ಎರಡ್ ಸಾವಿರದ ಏಳು ಎರಡ್ ಸಾವಿರದ ಎಂಟರ ಅವಧಿಗೆ ಹೋಗ್ತವೆ. ಗೆಳೆಯರೆ, ಆಗ ನಮ್ಮ ವಿಜ್ಞಾನಿಗಳು ಈ ಹೈಪರ್ಸೋನಿಕ್ ಸ್ಕ್ರಾಮ್ಜೆಟ್ ಎಂಜಿನ್ ಮತ್ತು ಅದಕ್ಕೆ ಸಂಬಂಧಿಸಿದ ಏರ್ ಫ್ರೇಮ್ಗಳ ಮೇಲೆ ಕೆಲಸ ಮಾಡುವುದಕ್ಕಾಗಿ ಶುರು ಮಾಡಿದ್ರು. ಮುಖ್ಯವಾಗಿ ನಿಮ್ಗೆ ಹೇಳೋದಾದ್ರೆ, ಎರಡ್ ಸಾವಿರದ ಇಪ್ಪತ್ತರಲ್ಲಿ ಹೈದರಾಬಾದ್ನಲ್ಲಿ ಡಿಆರ್ಡಿಒದ ಹೈಪರ್ಸೋನಿಕ್ ವಿಂಡ್ ಟನಲ್ ಸಕ್ರಿಯವಾಗಿತ್ತು. ನಂತರ ಐಐಟಿ ಕಾನ್ಪುರದಲ್ಲಿ ಹೈ ವೆಲಾಸಿಟಿ ಪರೀಕ್ಷಾ ಸೌಲಭ್ಯಗಳನ್ನು ಕೂಡ ಸಿದ್ಧಪಡಿಸಲಾಗಿತ್ತು. ಹಾಗೂ ಈ ಎರಡೂ ಮೂಲ ಸೌಕರ್ಯಗಳು ಅತ್ಯಂತ ಹೆಚ್ಚಿನ ವೇಗದ ಗಾಳಿಯ ಹರಿವನ್ನು ಕೃತಕವಾಗಿ ಸೃಷ್ಟಿಸಿ ಈ ಕ್ಷಿಪಣಿಯ ವಿನ್ಯಾಸವನ್ನ ದೃಢೀಕರಿಸಲು ಬಹಳ ಸಹಾಯ ಮಾಡಿದವು. ಹಾಗಾದ್ರೆ ಈ ಪರೀಕ್ಷಾ ಫಲಿತಾಂಶಗಳು ಏನ್ ಹೇಳ್ತಾವೆ? ಸೊ ನೋಡಿ ಗೆಳೆಯರೆ, L R S H M ನ ಅಭಿವೃದ್ಧಿ ಹಂತದ ಫ್ಲೈಟ್ಗಳಲ್ಲಿ ಕ್ಷಿಪಣಿಯು ಬಹಳ ಸಂಕೀರ್ಣವಾದ ಟರ್ಮಿನಲ್ ಮ್ಯಾನ್ಯುವರ್ಗಳನ್ನು, ನಿಖರವಾದ ಸಂಚರಣೆ ಮತ್ತು ಅತ್ಯಂತ ಹೆಚ್ಚಿನ ವೇಗದಲ್ಲಿ ನಿಯಂತ್ರಣವನ್ನ ತೋರಿಸಿದೆ. ರಿಪೋರ್ಟ್ಗಳ ಪ್ರಕಾರ ಎರಡನೇ ಅಭಿವೃದ್ಧಿ ಹಾರಾಟವನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ ಹದಿನಾರರಂದು ನಡೆಸಲಾಗಿತ್ತು. ಈ ಪರೀಕ್ಷೆಯಲ್ಲಿ ಕ್ಷಿಪಣಿಯು ಮ್ಯಾಕ್ ಹತ್ತರಂತಹ ಅತಿ ವೇಗ ಮತ್ತು ಅತ್ಯಾಧುನಿಕ ಟರ್ಮಿನಲ್ ಮ್ಯಾನುವರ್ಗಳನ್ನ ಪ್ರದರ್ಶಿಸಿತು. ಇದಷ್ಟೇ ಅಲ್ಲದೆ ತನ್ನ ಗುರಿಯನ್ನ ಬಹಳ ನಿಖರವಾಗಿಯೂ ಕೂಡ ಭೇದಿಸಿತು. ಹಾಗೂ ಈ ಎಲ್ಲಾ ಯಶಸ್ವಿ ಸಾಧನೆಗಳು ಈ ಮಿಸೈಲ್ ಸಿಸ್ಟಮ್ ಈಗ ದೊಡ್ಡ ಪ್ರಮಾಣದ ಉತ್ಪಾದನೆಗೆ ಸಿದ್ಧವಾಗಿದೆ ಅನ್ನೋ ವಿಶ್ವಾಸವನ್ನ ಅಭಿವೃದ್ಧಿ ತಂಡಕ್ಕೆ ನೀಡಿದೆ. ಹಾಗಾದ್ರೆ ಇದರ ತಾಂತ್ರಿಕ ವಿಶೇಷತೆಗಳೇನು? ಸೊ ನೋಡಿ ಗೆಳೆಯರೆ, ಈ ಕ್ಷಿಪಣಿಯ ತಾಂತ್ರಿಕ ವಿಶೇಷತೆಗಳನ್ನ ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಮೊದಲಿಗೆ ಹೈಪರ್ಸೋನಿಕ್ ಸ್ಪೀಡ್ ನ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕು. ಯಾಕಂದ್ರೆ ಈ ಕ್ಷಿಪಣಿಯು ಮ್ಯಾಕ್ ಎಂಟರಿಂದ ಮ್ಯಾಕ್ ಹತ್ತರಷ್ಟು ವೇಗದಲ್ಲಿ ಚಲಿಸುತ್ತದೆ. ಅಂದ್ರೆ ಶಬ್ದದ ವೇಗಕ್ಕಿಂತ ಎಂಟರಿಂದ ಹತ್ತು ಪಟ್ಟು ಹೆಚ್ಚು. ಹಾಗೂ ಇಷ್ಟು ವೇಗದಲ್ಲಿ ಬರುವ ಕ್ಷಿಪಣಿಗೆ ಪ್ರತಿಕ್ರಿಯಿಸುವುದಕ್ಕಾಗಿ ಯಾವುದೇ ಹಡಗು ಇರಲಿ ಅಥವಾ ರಕ್ಷಣಾ ವ್ಯವಸ್ಥೆ ಇರಲಿ, ಅದಕ್ಕೆ ಸಮಯನೇ ಸಿಗುವುದಿಲ್ಲ. ಹಾಗೇನೇ ಎರಡನೇದಾಗಿ ಇದರ ರೇಂಜ್. ಇದರ ರೇಂಜ್ ಒಂದ್ ಸಾವಿರದ ಐನೂರು ಕಿಲೋಮೀಟರ್ಗಳಿಗಿಂತ ಹೆಚ್ಚು ಅಂತ ಹೇಳಲಾಗಿದೆ. ಇದರರ್ಥ ಭಾರತೀಯ ವಾಟರ್ಸ್ ಆಫ್ ಸಬ್ ಕಾಂಟಿನೆಂಟ್ ಅಲ್ಲಿ ಮತ್ತು ದೂರದ ಸಮುದ್ರದ ಭಾಗಗಳಲ್ಲಿ ಇರುವ ಪ್ರಮುಖ ಗುರಿಗಳನ್ನು ಕೂಡ ಇದು ಯಶಸ್ವಿಯಾಗಿ ಹೊಡೆಯಬಲ್ಲದು. ಮೂರನೇದಾಗಿ ಇದರ ಲಾಂಚ್ ಸಿಸ್ಟಮ್. ಗೆಳೆಯರೆ, ಇದು ಕೋಲ್ಡ್ ಕ್ಯಾನಿಸ್ಟರ್ ಲಾಂಚ್ ಸಿಸ್ಟಮ್ ಮೂಲಕ ಉಡಾವಣೆ ಆಗ್ತದೆ. ಇದರರ್ಥ ಆರಂಭದಲ್ಲಿ ಇದನ್ನ ನಿಧಾನವಾಗಿ ಒಂದು ಸಣ್ಣ ಒತ್ತಡದ ಮೂಲಕ ಹೊರಗೆ ತೆಗೆಯಲಾಗ್ತದೆ. ನಂತರ ಒಂದು ಸಾಲಿಡ್ ಬೂಸ್ಟರ್ ಮತ್ತು ಹೈಪರ್ಸೋನಿಕ್ ಸಸ್ಟೈನರ್ ಈ ಕ್ಷಿಪಣಿಯನ್ನ ಅದರ ಅಂತಿಮ ವೇಗಕ್ಕೆ ಕೊಂಡೊಯ್ಯುತ್ತವೆ. ಹಾಗಾದ್ರೆ ಯುದ್ಧದ ತಂತ್ರದಲ್ಲಿ ಇದರ ಮಹತ್ವವೇನು? ಸೊ ನೋಡಿ ಗೆಳೆಯರೆ, ಹೈಪರ್ಸೋನಿಕ್ ಶಸ್ತ್ರಾಸ್ತ್ರಗಳ ನಿಜವಾದ ಮಹತ್ವ ಇರುವುದು ಅವುಗಳ ವೇಗದಲ್ಲಿ. ಅವು ಸಾಂಪ್ರದಾಯಿಕವಾದ ಆಂಟಿ ಏರ್ ಅಥವಾ ಆಂಟಿ ಮಿಸೈಲ್ ಸಿಸ್ಟಮ್ಗಳ ಪ್ರತಿಕ್ರಿಯೆ ಸಮಯವನ್ನ ಬಹಳ ಚಿಕ್ಕದು ಮಾಡಿಬಿಡ್ತಾವೆ. ಅಂದ್ರೆ ರಕ್ಷಣೆ ಮಾಡಿಕೊಳ್ಳುವುದು ಬಹಳ ಕಷ್ಟವಾಗ್ತದೆ. ಸಮುದ್ರದಲ್ಲಿ ದೊಡ್ಡ ಪ್ರಮಾಣದಲ್ಲಿ ಕಾರ್ಯನಿರ್ವಹಿಸುವ ಏರ್ಕ್ರಾಫ್ಟ್ ಕ್ಯಾರಿಯರ್ಗಳು ಮತ್ತು ಯುದ್ಧ ನೌಕೆಗಳು ಈ ಹೈಪರ್ಸೋನಿಕ್ ದಾಳಿಯ ಮುಂದೆ ಅಸಹಾಯಕವಾಗುವ ಸಾಧ್ಯತೆ ಇದೆ. ಆದ್ದರಿಂದ ಒಂದು ದೇಶವು ಇಂತಹ ಸಾಮರ್ಥ್ಯವನ್ನ ತಾನೇ ಸ್ವತಃ ಅಭಿವೃದ್ಧಿಪಡಿಸಿದಾಗ ಇತರ ಪ್ರತಿಸ್ಪರ್ಧಿ ನೌಕಾಪಡೆಗಳು ತಮ್ಮ ಯುದ್ಧ ತಂತ್ರ, ತಮ್ಮ ನೌಕೆಗಳ ವಿನ್ಯಾಸ ಮತ್ತು ರಕ್ಷಣಾ ಮೈತ್ರಿಗಳನ್ನ ಮತ್ತೆ ಪರಿಶೀಲಿಸಬೇಕಾಗ್ತದೆ. So L R S H M ಸಾಧನೆಯು ಭಾರತಕ್ಕೆ ಹಿಂದೂ ಮಹಾಸಾಗರ ಪ್ರದೇಶದಲ್ಲಿ ಒಂದು ಪವರ್ಫುಲ್ ಡಿಟರೆನ್ಸ್ ಕೆಪಾಸಿಟಿಯನ್ನ ನೀಡಿದೆ. ಹಾಗೇನೇ ಇದರ ಭವಿಷ್ಯದ ಗುರಿಗಳ ಬಗ್ಗೆ ಮಾತಾಡುವುದಾದ್ರೆ, ಸೊ ನೋಡಿ ಗೆಳೆಯರೆ, ಡಿಆರ್ಡಿಒ ಅಧ್ಯಕ್ಷರು ಮತ್ತು ಈ ಯೋಜನೆಯ ನೇತೃತ್ವ ವಹಿಸಿದವರು ಈಗಾಗಲೇ ಒಂದು ಸೂಚನೆಯನ್ನ ಕೊಟ್ಟಿದ್ದಾರೆ. ಮುಂದಿನ ಕೆಲವು ವರ್ಷಗಳಲ್ಲಿ ಪೂರ್ಣ ಪ್ರಮಾಣದ ಪರೀಕ್ಷೆಗಳನ್ನು ಮುಗಿಸಿ ಎರಡ್ ಸಾವಿರದ ಇಪ್ಪತ್ತೇಳು ಇಪ್ಪತ್ತೆಂಟರ ವೇಳೆಗೆ ಈ ಸಿಸ್ಟಮ್ಗಳನ್ನ ಭಾರತದ ಸಶಸ್ತ್ರ ಪಡೆಗಳಿಗೆ ಸೇರಿಸಬಹುದು. ಗೆಳೆಯರೆ, ಕೊನೆಯದಾಗಿ ನಿಮ್ಗೆ ಹೇಳೋದಾದ್ರೆ, ಭಾರತವು ಹೈಪರ್ಸೋನಿಕ್ ಆಂಟಿಶಿಪ್ ಮಿಸೈಲ್ ಅಲ್ಲಿ ಸಾಧಿಸಿರುವ ಈ ಯಶಸ್ಸು ಒಂದು ಮಹತ್ವದ ಮೈಲಿಗಲ್ಲು. ಈ ತಾಂತ್ರಿಕ ಪ್ರಗತಿಯು ಭಾರತದ ಯುದ್ಧ ತಂತ್ರದ ಸಾಮರ್ಥ್ಯವನ್ನ ಬಲಪಡಿಸುವುದು ಅಷ್ಟೇ ಅಲ್ಲದೆ ದೇಶದ ರಕ್ಷಣಾ ಕ್ಷೇತ್ರದಲ್ಲಿನ ಸ್ವಾತಂತ್ರ್ಯ ಮತ್ತು ಸ್ವಾವಲಂಬನೆಯ ಕತೆಗೆ ಒಂದು ಹೊಸ ಎತ್ತರವನ್ನ ನೀಡಿದ್ದು ಇದು ಭಾರತದ ಹೆಮ್ಮೆ. ಸೊ ಗೆಳೆಯರೆ, ಮಾಹಿತಿ ಇಷ್ಟವಾದ್ರೆ ವಿಡಿಯೋನ ಲೈಕ್ ಮಾಡ್ತಾ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನ ಮರೆಯದಿರಿ.